ನಮಸ್ಕಾರ ರೀ. ಇವತ್ತೊಂದು ಸ್ಪೆಷಲ್ ಡೇ ಐತಿ ನಮಗೆ. ಯಾಕಪ್ಪ ಅಂತಂದ್ರೆ ನಮ್ಮ ಅಪ್ಪಾರು, ನಮ್ಮ ತಂದೆಯವರು ಸಿಂಗಾಪುರಿಗೆ ಫಸ್ಟ್ ಟೈಮ್ ಬರಾಕತ್ತಾರ. ಇದು ಅವ್ರದ್ದು first international flight journey. So ನಾನು ಎಕ್ಸೈಟೆಡ್ ಆಗೀನಿ ಅವ್ರಿಗೆ ಅವ್ರಿಗೆ ರಿಸೀವ್ ಮಾಡ್ಕೊಳಕ್ಕೆ. ಟರ್ಮಿನಲ್ ಟೂ ಬರ್ತದ ಬೆಂಗಳೂರಿಂದ ಬರೋ ಫ್ಲೈಟ್ ಯೂಶ್ವಲಿ. ನೋಡ್ರಿ, ಫಸ್ಟ್ ಟೈಮ್ ಅಪ್ಪಾರ್ನ ರಿಸೀವ್ ಮಾಡತ್ತೀನಿ ಇಲ್ಲಿ ಸಿಂಗಾಪುರ್ ಏರ್ಪೋರ್ಟ್ ಒಳಗೆ. ಎಕ್ಸೈಟ್ಮೆಂಟ್ ಹೆಂಗೈತಪ್ಪ ಅಂತಂದ್ರೆ, ದೂರಿಂದ ಯಾರನ್ನಾರ ನೋಡೋಣ, ಇವ್ರೇನಪ್ಪ ಇವ್ರೇನಪ್ಪ ಅನಿಸುತ್ತೆ. ಬಟ್ ಇನ್ನೂ ಬಂದಿಲ್ಲ, ಆವಾಗಿಂದ ವೇಟ್ ಮಾಡಾಕತ್ತೀನಿ. ಇವನ್ ಆಫೀಸ್ನಾಗಿದ್ದಾಗ ಟೈಮ್ ಯಾವಾಗ ಆಗುತ್ತಾ ಯಾವಾಗ ಆಗುತ್ತಾ ಯಾವಾಗ ಆಗುತ್ತಾ ಯಾವಾಗ ಆಗುತ್ತಾ ಅಂತ ವೇಟ್ ಮಾಡತ್ತಿದ್ದೆ. ಎಷ್ಟೋ ಜನ ಬಂದಾರಿಲ್ಲಿ ಅವ್ರವ್ರ ಬೇಕಾದವ್ರನ್ನ ಕರ್ಕೊಂಡು ಹೋಗಾಕ. ಕೆಲವೊಬ್ಬರು ಮಾಮ ಕರ್ಯಾಕೆ ಬಂದಿರ್ತಾರೆ, ಕೆಲವೊಬ್ರು ಗಂಡ ಕರ್ಯಾಕೆ ಬಂದಿರ್ತಾರೆ, ಕೆಲವು ಹೆಂಡ್ತಿ ಕರ್ಯಾಕೆ ಬಂದಿರ್ತಾರೆ. ನಾವು ನಮ್ಮ ಅಪ್ಪಾರಿಗೆ ಕರ್ಯಾಕೆ ಬಂದೀವಿ, ಕೆಲವೊಬ್ರು ದೋಸ್ತರು ಬಂದಿರ್ತಾರೆ. ಹಂಗೆ ನೋಡ್ರಿ ನೋಡ್ರಿ ನಮಗೆ ಮೆಸೇಜ್ ಬಂದದ, ಬೆಲ್ಟ್ ನಂಬರ್ ತರ್ಟಿ ಒಳಗೆ ಬ್ಯಾಗ್ಸ್ ಇರ್ತಾವಂತೇಳಿ. Singapore Airlines flight status check ಮಾಡ್ಬೋದು ನಾವು ವಾಟ್ಸಪ್ ಒಳಗೆ. ಮೆಸೇಜ್ ಹಾಕಿದ್ದೆ ನಾನು ಎಲ್ಲದ ಫ್ಲೈಟ್ ಅಂತೇಳಿ. ಸೊ ಹಾಗೆ ಆ್ಯಪ್ ಒಳಗೂ ನೋಟಿಫಿಕೇಷನ್ ಬರುತ್ತೆ, ನಿಮ್ಮ ಬ್ಯಾಗ್ಸ್ ಎಲ್ಲಿ ಪಿಕ್ ಮಾಡಬೇಕು ಅಂತೇಳಿ. ಸೊ ನಮಗೆ ಬಂದಿರೋ ಪ್ರಕಾರ ಬೆಲ್ಟ್ ನಂಬರ್ ಮೂವತ್ತೇನು ಈಗ ಕಾಣುತ್ತಲ್ಲ ಅಲ್ಲಿ, ಅದು ಸಿಂಗಾಪುರ್ ಏರ್ಲೈನ್ಸ್ದು ಬೆಂಗಳೂರಿಂದ ಬರೋ ಫ್ಲೈಟ್ಸ್ ಬ್ಯಾಗ್ಸ್. ಅಲ್ಲೇನು ಪಿಕ್ ಮಾಡತ್ತಾರಲ್ಲ ಅವರೆಲ್ಲ ಬೆಂಗಳೂರಿಂದ ಬಂದವರು. ನಾನು ನೋಡಾಯ್ತು ನಮ್ಮ ಅಪ್ಪ ಎಲ್ಲದ ನಮ್ಮ ಅಪ್ಪ ಎಲ್ಲದನಂತ, ನಾ ಕಾಣವಲ್ಲ. ಈ ಥರ ವೀಲ್ಚೇರ್ ಸರ್ವಿಸ್ ಕೊಡ್ತಾರೆ ನೋಡ್ರಿ. ಎಲ್ಲ ಹ್ಯಾಂಡ್ ರೈಸ್ ಮಾಡ್ತಾರೆ ಅವ್ರವ್ರ ರಿಲೇಟಿವ್ಸ್ ನೋಡೋಣ, ಫ್ರೆಂಡ್ಸ್ ನೋಡೋಣ. ಬಂದ್ರಿ ನೋಡ್ರಿ ಅಪ್ಪ.
నాన్నకు ప్రేమతో, నాన్నకు ప్రేమతో, నాన్నకు ప్రేమతో అంకితం నా ప్రతీక్షణం.
ಹಿಡ್ಕೋರಿ, ಮಾತಾಡ್ರಿ.
ಹಾಂ, ಬಂದೆ ನೋಡು, ಬಂದು ಮುಟ್ಟಿನಿ. ಹಾಂ, ಈಗ ಶ್ರೀಶೈಲ ಕಾಣಕತ್ತಾನಿಲ್ಲ.
ಬಂದಾರ ಬೇ, ಬಂದಾರ. ಆರಾಮದೇನೆ ಆರಾಮದೇನೆ.
ನೋಡಿ ಇಲ್ಲಿ ಏರ್ಪೋರ್ಟ್ ಹೆಂಗದ ಈಗ. ಹಾಂ,
ಬಂದ್ರಿ ಸಿಂಗಾಪುರ್, ಹೆಂಗಿತ್ತು ನಿಮ್ದು ಜರ್ನಿ?
ಭಾರಿ
ಅವ್ರು ಬಂದಾರ, ರೊಟ್ಟಿ ಬಾಕ್ಸ್ ಬಂದಾರ, ಖಡಕ್ ರೊಟ್ಟಿ. ಸೊ ಸಿಂಗಾಪುರ್ ಏರ್ಪೋರ್ಟ ಮಸ್ತ್ ಬಂದ್ರೆ, ಜರ್ನಿ ಚಲೋ ಆಯ್ತಂತ. ಫಸ್ಟ್ ಟೈಮ್ ಜರ್ನಿ ಇಂಟರ್ನ್ಯಾಷ್ನಲ್ದು. ಆರಾಮ್ ಬಂದ್ರೆ?
ಆರಾಮ್, ಭಾರಿ ಆರಾಮ.
ಓಕೆ, ಸೂಪರ್.
ಹ್ಞೂ
ಬರ್ರಿ ಬರ್ರಿ, ಹೋಗೋಣ ಬರ್ರಿ.
ಆಡಿ
ನೀವು ಫುಲ್ ಎಕ್ಸ್ಪರ್ಟ್ ಇದ್ದೀರಿ ಮೊದಲೇ.
ನಾ ಶೂನ್ಯ ಒಳಗೆ ಹೆಂಗೆ ಹೋಗ್ತೀಯ ಅಂದ.
ಹಾಂ,
ಏಯ್ ನಾ ನೀನ ಹುಟ್ಟಿದ್ದಿಲ್ಲ ಅವಾಗ ಏರ್ಪೋರ್ಟಿಗೆ ಹೋಗಾಕತ್ತಿದ್ದಿ.
ಇದು ನೋಡ್ರಿ, ಇದು ಮೆಟ್ರೋ ಮೆಟ್ರೋ ರೋಡ್ ರೀ ಇದು.
ಹಾಂ ಹಾಂ
ಈ ಕಡೆ ಕೆಳಗೆ ಹೋದ್ರೆ ಮೆಟ್ರೋ ಐತಿ. ನಾವು ಇದಕ್ಕೆ ಹೋಗೋಣ ಈಗ. ಜವಲ್ ಐತಲ್ಲ ಇಲ್ಲಿ, ಜವಲ್ಗೆ ಹೊಂಟೀವಿ ಈಗ ನಾವು.
ಹಾಂ ಜವಲ್ ಅಂದ್ರೆ
ಅದು ನೀರು ಬೀಳ್ತೈತಲ್ರಿ ಮ್ಯಾಲಿಂದ, ಹಾಂ ಅದು.
ಹಾಂ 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 ಹಾಂ
ಸೊ ನೀರು ಬೀಳೋದು.
ಪಾಸ್ಪೋರ್ಟ್ ತೊಗೊಂಡು ಅರವಲ್ ಕಾರ್ಡ್ ನೋಡಿ ಹಿಂಗೆ ಇದು ಬಟ್ ಒತ್ತಿ ಹೊರಗೆ ಬಂದೆ.
ಹಾಂ ಹಾಂ, ಡೈರೆಕ್ಟ್.
ಹ್ಞೂ ಡೈರೆಕ್ಟ್ ಪಾಸ್ಪೋರ್ಟ್ ಹಚ್ಚಿದ, ಓಪನ್ ಆಯ್ತು.
ಹಾಂ, ಓಕೆ.
ಪಾಸ್ಪೋರ್ಟ್ ಹಚ್ಚಿಂದ ಹಿಂದಗಡೆ ಬಟ್ಟು ಐತಿ.
ಹಾಂ ಹಾಂ, ಐತಿಲ್ರಿ ಪಾಸ್ಪೋರ್ಟ್. ಹಾಂ ಹಾಂ
ಹಾಂ ಬಟ್ ಒತ್ತಿಸ್ಕೊಂಡ ಬಟ್ ಒತ್ತಿಸ್ಕೊಂಡು ಹೊರಗೆ ಬಂದೆ.
ಹಾಂ, ಓಕೆ.
ಹಾಂ ಭಾರಿ ಕರೆಕ್ಟ್.
ಅಲ್ಲಿ ನೋಡಿ ನೋಡೋದಿರ್ತದಲ್ಲ, ಕಣ್ಣು ಒಂದು ಸ್ಕ್ಯಾನ್ ಆಗುತ್ತೆ ಅದ್ರಾಗ.
ಹಾಂ ಹೌದು, ಕಣ್ಣು ಹಿಂಗೆ ನೋಡೋದು ಕರೆಕ್ಟ್ ನೋಡಿದ್ರೆ ಅದು ಸ್ಕ್ಯಾನ್ ಆಯ್ತು.
ಕಣ್ಣು ಕಣ್ಣು ಫೇಸ್. ಹಾಂ, correct correct.
ಹ್ಞೂ ಭಾರಿ ಭಾರಿ ಅದ ಬಿಡಪ್ಪ.
Singapore airport one of the best airport in the world.
ಹಾಂ
ಹದಿಮೂರು ಸಲ ಬೆಸ್ಟ್ ಏರ್ಪೋರ್ಟ್ ಅಂಥೇಳಿ ಅವಾರ್ಡ್ ತೊಗೊಂಡೈತಿ.
ಅವಾರ್ಡು. ಹ್ಞೂ ಭಾರಿ ಬಿಡ ಮನಗಂಡ.
ರೊಟ್ಟಿ ಬ್ಯಾಗ್ ಹಿಡ್ಕೊಂಡು ಹೊಂಟ್ರೆ. ಓಕೆ ನೋಡಿ, ನಮ್ಮ ಅಪ್ಪಂದು ಕೋ ಪ್ಯಾಸೆಂಜರ್ಸ್ ಇವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಅಪ್ಪಗೆ. Thank you so much. ಈಗ ಫಸ್ಟ್ ಪ್ಲೇಸ್ ನಿಮಗೆ ತೋರ್ಸಾಕತ್ತೀನಿ. ಫಸ್ಟ್ ಟರ್ಮಿನಲ್ ಟೂ ನೋಡಿದ್ರಿ.
ಹಾಂ
ಈಗ ನಾವು ಎಲ್ಲಿ ಹೊಂಟೀವಿ ಅಂದ್ರೆ sky train. Sky train terminal ಒಂದಿಂದ terminal ತ್ರೀಗೆ ಕರ್ಕೊಂಡು ಹೋಗ್ತೈತಿ ನಡ್ರಿ. ಸಿಂಗಾಪುರ್ ಏರ್ಪೋರ್ಟಲ್ಲಿ ಅಡ್ಡಾಡುತ್ತಿರುವ ಮುದ್ದೇಬಿಹಾಳದ ಮಹಾಬಳೇಶ್ವರ್ ದೇಗಿನಾಳ್ ಅವರು. Singapore airport terminal two Jewel ಕಡೆ ಹೋಗ್ಬೇಕ್ರಿ ಈಗ. ಸೊ ಜವಲ್ ಇಲ್ಲಿ ಮೇಲೆ ಹೋಗ್ಬೇಕು. ಅಲ್ಲಿ Next train one minute ಒಳಗೆ ಬರ್ತೈತೆ ಅಂತ ಹಾಕ್ಯಾರಲ್ಲಿ, ನಮ್ಮ ಬೆಂಗಳೂರಾಗ ಹಾಕ್ತಾರಲ್ಲ ಹಂಗೆ.
ಹಾಂ ಹಾಂ ಹಾಂ
ಈಗ ನಾವು ಟರ್ಮಿನಲ್ ಟೂ ಒಳಗೆ ಅದೇವಿ ರೀ. ಟರ್ಮಿನಲ್ ಟೂ ಇಂದ ಟರ್ಮಿನಲ್ ಒನ್ನಿಗೆ ಹೊಂಟೀವಿ ಈಗ.
ಹಾಂ ಹಾಂ
ಟರ್ಮಿನಲ್ ತ್ರೀ ಹೋಗ್ಬೇಕಂದ್ರೆ ಅಲ್ಲಿ ಐತೆ ಆ ಟ್ರೈನ.
ಹಾಂ.
ಹಾಂ, ನಾವು ಟರ್ಮಿನಲ್ ಒನ್ಗೆ ಹೊಂಟೀವಿ.
ಈಗ ನಾವು ಎಲ್ಲಿಗೆ ಹೋಗ್ ಹೋಗಿ
ಟರ್ಮಿನಲ್ ಹೋಗಿ ಅಲ್ಲಿ ಒಂದು ಪ್ಲೇಸ್ ಐತೆ, ಅದನ್ನ ನೋಡೋಣ. ನಾವು ನೋಡ್ರಿ ಟರ್ಮಿನಲ್ ಟೂ ಇಂದ ಟರ್ಮಿನಲ್ ಒನ್ಗೆ ಸ್ಕೈ ಟ್ರೈನ್ ಮ್ಯಾಗ ಹೊಂಟೀವಿ. ಟರ್ಮಿನಲ್ ಒನ್ ಒಳಗೆ ಜವಲ್ ಜವಲ್ ವಾಟರ್ ಫಾಲ್ ಇದೆ. ಅಪ್ಪರ್ ಫುಲ್ ಜೋಶ್ ಒಳಗೆ ಅದಾರ ನೋಡ್ರಿ. ಹೆಂಗೆ ಪದ್ಧತಿ ಫುಲ್ ಟೈಮ್ ಟ್ರಾವೆಲರ್ ಗತೆ ಹೆಂಗೆ ಹೊಂಟ್ರ. ಟರ್ಮಿನಲ್ ಟೂ ಹೋಗುತ್ತೆ ಇಲ್ಲಿಂದ. ನಾವು ಟರ್ಮಿನಲ್ ಟೂ ಇಂದ ಟರ್ಮಿನಲ್ ಒನ್ನಿಗೆ ಬಂದ್ವಿ. ಪುಣ್ಯ ನಿಮ್ಮ ಪುಣ್ಯದಿಂದ ನಾವು ಕಲ್ತೀವಿ, ನಾವು ಕಲ್ತಿಂದ ನೀವು ನೋಡಾಕತ್ತೀರಿ. ಜೊವೆಲ್ ಜೊವೆಲ್ ಹೆಂಗೈತ್ರಿ ಏರ್ಪೋರ್ಟ್? ಹೆಂಗೈತ್ರಿ ಪಾಪ?
ಭಾರಿ ಏನಿಲ್ಲ, ನಮ್ಮದೇನೂ ಅಲ್ಲ ಹಂಗಾರೆ.
ಹಾಂ,
ಈಗ ನೋಡ್ಬೇಕು ನಾವು, ನಮ್ಮದು ಚಲೋ ಐತಿ.
ಈ ಮಸ್ತ್ ಟರ್ಮಿನಲ್ ಟೂ ಭಾರಿ ಮಾಡ್ಯಾರ ಈಗ.
ಭಾರಿ ಮಾಡಿ ಭಾರಿ ಮಾಡ್ಯಾರ. ಟರ್ಮಿನಲ್ ಟು ಭಾರಿ ಐತಿ.
ಹಾಂ ನೋಡ್ರಿ, ಟ್ರೈನ್ ಹೆಂಗೆ ಹೊಂಟೈತೆ ನೋಡ್ರಿ.
ಹಾಂ,
ಏ ಬಂದಾರ ನೋಡಪ್ಪ ಸುನಿಲ,
ಇಲ್ಲಿ ನೋಡಪ್ಪ, ಶ್ರೀಶೈಲಂ ಬಲಕದೀನಿ ಅಪ್ಪಾಜಿ.
ಬಂದಾರ.
ಆ ಜಲ್ದಿ ಹೋಗಿನು, ಫಾಸ್ಟ್ ಹೊಡೆದವ ಪ್ಲೇನು. ಡ್ರೈವರ್ಗೆ ಹೇಳಿಬಿಟ್ಟಿದ್ದೆ ಜಲ್ದಿ ಹೋಗಿ ಮುಟ್ಸಂತ. ಹಾಂ, ಪ್ಲೇನ್ ಡ್ರೈವರ್ಗೆ ಹೇಳಿದ್ದೆ ಜಲ್ದಿ ತಾನು ಮುಟ್ಸಂತ, ಮುಟ್ಸಿದ.
ಡ್ರೈವರ್ ಪರಿಚಯ ಐತ್ನಂತ ಇವ್ರಿಗೆ.
ಹಾಂ, ಪರಿಚಯ ಅದ. ಎಲ್ಲ ಲಗೇಜ್ ಗಿಗೇಜ್ ಹೆಂಗೆ ತೊಗೊಂಬಂದೀನಿ ನೋಡ.
ನೋಡ್ರಿ ನೋಡ್ರಿ ಹೆಂಗದ ಜವೆಲ್ಲ. ಬರ್ರಿ. ಸಿಂಗಾಪುರಲ್ಲಿರೋ ಜೊವೆಲ್ ವಾಟರ್ ಫಾಲ್. ವಾವ್, ನೋಡ್ರಿ ಮುದ್ದೇಬಿಹಾಳದಿಂದ ನಮ್ಮ ಅಪ್ಪಾರು ಬಂದಾರ. ಹಾ, ವಿಡಿಯೋ ಮಾಡೋದು ಬಿಡ್ರಿ, ನೋಡ್ರಿ ಅದನ್ನ ನೋಡ್ರಿ. ಹಾಯ್, ಬ್ಯಾಗ್ ಇಲ್ಲಿ ಇಟ್ಟಿವಿ, ಅಲ್ಲಿ ಅಪ್ಪಾರ್ ಕುಂತಾರೆ. ಅವ್ರಿಗೆ ಟೆನ್ಷನ್, ಬ್ಯಾಗ್ ಏನಾಗತ್ತ ಬ್ಯಾಗ್ ಏನಾಗತ್ತ. ನಾ ಹೇಳಾಕತ್ತೀನಿ ಸಿಂಗಾಪುರ್ ಐತ್ರಿ ಇದು ಅಂತ, ಕೇಳಾಕತ್ತಾರಲ್ಲ ಅವರು. ಹಂಗಲ್ಲಲ್ರಿ, ಬ್ಯಾಗೇಜ್ ಬ್ಯಾಗೇಜ್ ಬ್ಯಾಗ್ಸ್ ಅದು ನೀವು ಒಂದು ಹನ್ನೆರಡು ತಾಸು ಟ್ರಾನ್ಸಿಟ್ ಐತಂದ್ರೆ ಬ್ಯಾಗ್ಸ್ ಎಲ್ಲ ಇಲ್ಲೇ ಲಿಫ್ಟ್ ಹೋತ್ ಬಟನ್ ಹೋತ್ರಿ ಇಲ್ಲೇ.
ಬ್ಯಾಗೇಜ್. ಇವ ಇದು
ಹಾಂ ಹಾಂ ಹೋತ್ರಿ ಮ್ಯಾಗಿನ ಮ್ಯಾಗ ಹೋಗೋದು. ಇಲ್ಲ ಇಲ್ಲೇ ಬರ್ರಿ, ಇಲ್ಲೇ ಚಾ ಕುಡಿಮಂತ. ಹಾಂ, ಬ್ಯಾಗ ಹನ್ನೆರಡು ತಾಸು ತಾ ಇಪ್ಪತ್ನಾಲ್ಕು ತಾಸು ಇಟ್ಕೋತಾರೆ ಇವರು, ಹನ್ನೆರಡು ತಾಸು ಇಪ್ಪತ್ನಾಲ್ಕು ತಾಸು ಏನೋ.
ಭಾರಿ ಆತಲ್ಲ.
ಸೊ ಬರೀ ಬ್ಯಾಗ್ ಇಂಥವೆಲ್ಲ ಇಟ್ಟು ಹೋಗ್ಬಿಡೋದು ನೋಡಕ್ಕೆ.
ಹಾಂ ಹಾಂ
ಅಪ್ಪಾರಿಗೆ ಚಾ ಕುಡಿಯಂಗಾಗ್ಯದ, ಬಂದಾರ ಸಿಂಗಾಪುರ್ಗೆ ಚಾ ಮತ್ತೆ ನೆನ್ಸೈತಿ. ಹಿಂಗಾಗಿ ಯಾಕುನ್ ಕಾಯ ಟೋಸ್ಟ್ ಹೋಟೆಲ್ಗೆ ಬಂದೀವಿ, ಕೆಫೆಗೆ ಬಂದೀವಿ. ಇದು ಸಿಂಗಾಪುರ್ ಫೇಮಸ್. ಇಲ್ಲಿ ಕಾಯ ಟೋಸ್ಟ ಮತ್ತು ತೇಸಿ, ತೇಸಿ ಅಂದರೆ ಟೀ ಕುಡಿಯೋಣ. ಎರಡು ಚಹಾ ತೊಗೊಂಡಿವಿ, ಒಂದು ಕಾಯ ಬಟರ್ ಟೋಸ್ಟ್ ತೊಗೊಂಡಿವಿ. Seven dollar eighty cents. ಏನೇಮನ್ರಿ
ರೊಕ್ಕ ಅದಾವ ಕೊಳ್ಳೇನಪ್ಪ.
ಏನು ರುಪೀಸ್ ಅದಾವ ಏನು ಡಾಲರ್ಸ್ ಅದಾವ ರೀ?
ಏ ಡಾಲರ್ ಡಾಲರ್.
ಸೊ ಕಾಯಾ ಟೋಸ್ಟಲ್ಲಿ ಚಹಾ ತೊಗೊಂಡು ಬರಾಕತ್ತಾರ ಅಪ್ಪಾರ. ಈಗ ಇಲ್ಲಿ ನಂಬರ್ ಇರ್ತೈತೆ ನೋಡ್ರಿ, ಈ ನಂಬರ್ ಬರೋಣ ಹೋಗಿ ತೊಗೋಬೇಕು.
ಹ್ಞೂ
ಸಿಕ್ಸ್ಟಿ ಅರವತ್ತೈತಿಲ್ಲ ನಮ್ದು, ಅರವತ್ತು ನಂಬರ್ ಐತಲ್ಲ ಅಲ್ಲಿ ಡಿಸ್ಪ್ಲೇ ಆಗುತ್ತೆ.
ಹ್ಞೂ ಅರವತ್ತು. ಹಾಂ
ಇದು ಆರ್ಡ್ರ್ ರೆಡಿ ಆಗೋಣ, ಇದು ಒದರ್ತ್ ನೋಡ್ರಿ. ಸೊ ನಮ್ಮದು ಆರ್ಡ್ರ್ ರೆಡಿ ಆಯ್ತು. Thank you. ಮಾಡಿರಿ ಬ್ರೆಡ್. ಅಯ್ಯೋ ಹಾಂ
ಹಾಂ, ಭಾರಿ ಅದ,
ಚಲೋ ಅದ ಸ್ವೀಟ್.
ಸ್ವೀಟ್ ಅದ,
ನಮ್ಮ ಅಪ್ಪಾರ ಸ್ಟೈಲ್ ನೋಡ್ರಿ, ಕಪ್ ಒಳಗೆ ಕುಡಿಯಂಗಿಲ್ಲ ಅವ್ರು ಚಹಾ, ಸಾಸರ್ ಒಳಗೆ ಕುಡಿತಾರೆ.
ಭಾರಿ ಅದ.
ಭಾರಿ ಐತ್ರೆ ಇದು ಫೇಮಸ್ ಇದು ಸಿಂಗಾಪುರಿಗೆ ಕಾಯಾ ಟೋಸ್ಟ್ ಅಂತೇಳಿ
ಇದು ಕಾಯ ಟೋಸ್ಟ್ ಚಹಾ ಏನು?
ಚಾನ ಇದು. ತೇಸಿ ಅಂತಾರೆ ಇಲ್ಲಿ,
ಹ್ಞೂ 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 ಚಾಕ್ಕೆ ಏನಂತಾರ?
ತೇಸಿ ತೇಸಿ
ಹ್ಞೂ ಹ್ಞೂ
ನೋಡ್ರಿ. ಅಲ್ಲಿ ಜವಲ್ ಐತಿ, ಜವಲ್ ವಾಟರ್ಫಾಲು ನೋಡ್ರಿ. ಟರ್ಮಿನಲ್ ಟೂಗೆ ಹೋಗುವಂಥ ಸ್ಕೈ ಟ್ರೈನ್ ಇಲ್ಲಿ ಬರುತ್ತೆ. ನಾವು ಜವಲ್ ನೋಡಿಕೊಂಡು ಜವಲಿಂದ ಈ ಕಡೆ ಬಂದ್ವಿ. ಸೊ ಈಗ ಇಲ್ಲಿ ಟರ್ಮಿನಲ್ ಟೂಗೆ ಹೋಗೋಣ. ಅಲ್ಲಿ ಡಿಜಿಟಲ್ ವಾಟರ್ಫಾಲ್ ಐತಿ, ಡಿಜಿಟಲ್ ವಾಟರ್ಫಾಲ್ ನೋಡೋಣ, ಅಲ್ಲಿಂದ ಮನೆಗೆ ಹೋಗೋಣ. ಸಿಂಗಾಪುರಿಂದ ಹೋಗ್ಬೇಕಾದ್ರೆ ಇಲ್ಲೇ ಬರೋದು ನೋಡ್ರಿ. ಇಲ್ಲಿಂದ ಹೊಂಟಿವಿ ಅಂದ್ರೆ ಹಾಂ ಇಲ್ಲಿ ಚೆಕ್ ಮಾಡ್ತಾರೆ, ಬಿಡ್ತಾರೆ.
ಇಲ್ಲಿ ಚೆಕ್ ಮಾಡಿ ಒಳಗೆ ಬಿಡ್ತಾರನ? ಓಕೆ.
ಹಾಂ, ಹೇಳ್ರಿ ಬಾಬಾ, ಹೆಂಗೈತೆ ನಿಮ್ಮ ಎಕ್ಸ್ಪೀರಿಯನ್ಸ?
ಏ ಎಕ್ಸ್ಪೀರಿಯನ್ಸ್ ಏನು ಚಲೋ ಚಲೋನೇ ಆತು.
ಜೋರಾಗಿ ಮಾತಾಡ್ರಿ. ಹಾಂ
ಭಾರಿ ಬೆಸ್ಟ್ ಏರ್ಪೋರ್ಟ್ ತೋರಿಸಿದಿ, ಎಲ್ಲ ತೋರಿಸಿದಿ. ಹಾಂ, ನನ್ನ ಜೀವನದಾಗ ಇಂಥವೆಲ್ಲ ನೋಡಿದ್ದಿಲ್ಲ, ನೋಡಿದೆ.
ಹಾಂ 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 ಈಗ ನೋಡ್ರಿ, ಇಲ್ಲೊಬ್ರು ಯಾರೋ ಏನೋ ಬಿಟ್ಟು ಹೋಗ್ಯಾರ ಏರ್ಪೋರ್ಟ್ನಾಗ, ಬಟ್ ಅದನ್ನೇನೋ ಯಾರೂ ತೊಗೊಂಡಿಲ್ಲ, ನಾವು ಮುಟ್ಟಂಗಿಲ್ಲ.
ಹ್ಞೂ ಹ್ಞೂ ಅವು ಮುಟ್ಟಂಗೆ ಇಲ್ಲ. ಹ್ಞೂ ಹ್ಞೂ ಹಾಂ
ಸೊ ಎಲ್ಲ ಫುಲ್ ಕ್ಯಾಮ್ರಾ ಇರ್ತಾವಲ್ಲ, ಇಲ್ಲೇನೋ ಮಾ ತಲೆನೇ ಕೆಡ್ಸೋಬಾರ್ದು. ಒಂದು ನೂರು ಡಾಲರ್ ಬಿದ್ದೈತಂದ್ರು ಸುಮ್ ಬಿಟ್ಟು ಹೋಗ್ಬಿಡ್ಬೇಕು ಅದನ್ನು.
ಓಕೆ.
ನೋಡ್ರಿ, ಈಗ ನಾವು ಬೇಸ್ಮೆಂಟ್ ಒನ್ನಿಗೆ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಬೇಸ್ಮೆಂಟ್ ಒನ್ ಒಳಗೆ ಟರ್ಮಿನಲ್ ಟೂ
ಹ್ಞೂ ಹ್ಞೂ.
ನೋಡ್ರಿ, ಎರಡು ನಿಮಿಷಕ್ಕೊಮ್ಮೆ ಇರ್ತಾವೆ ನೋಡ್ರಿ. ನಮ್ಮ ಅಪ್ಪಾರ ರೊಟ್ಟಿ ಡಬ್ಬಿ ಹಿಡ್ಕೊಂಡು ಸಿಂಗಾಪುರ ಮೆಟ್ರೋ ಸ್ಟೇಷನ್ದಾಗ ಹೊಂಟ್ರ. ಚಾಂಗಿ ಏರ್ಪೋರ್ಟ್ ಮೆಟ್ರೋ ಸ್ಟೇಷನ್ ಇದು. ಅಲ್ಲಿ ಕಾರ್ಡ್ ಟ್ಯಾಪ್ ಮಾಡಿರಿ, ಹೋರಿ, ಅದು ಓಪನ್ ಆಗತ್ತಾ? ಹಾಂ, ನಡ್ರಿ.